ಈಗ ಪ್ರತಾಪ್ ಗೆಲ್ಲಬೇಕು ಅಂತ ಹೇಳಿ ತನಿಷನು ಕೂಡ ದೇವಸ್ಥಾನಕ್ಕೆ ಹೋಗಿ ನಿನ್ನೆ ಕೈ ಮುಗಿದು ಕೇಳ್ಕೊಂಡಿದ್ದಾರಂತೆ. ಹೌದು, ಸದ್ಯ ವರ್ತೂರ್ ಸಂತೋಷ್ ಜೊತೆ ತುಂಬ ಆತ್ಮೀಯವಾಗಿದ್ದಂಥ ತನಿಷ್ ಅವರಿಗೆ ಹೊರಗಡೆ ಬಂದ ನಂತರ ಗೊತ್ತಾಯಿತು ಅದು ವರ್ತೂರ್ಗೆ ಮದುವೆ ಆಗಿದೆ ಅಂತ. ಇದಾದ ನಂತರ ವರ್ತೂರವ್ರಿಗೆ ಬಗ್ಗೆ ಸ್ವಲ್ಪ ಸಪೋರ್ಟಿಂಗ್ ಕಡಿಮೆ ಆಯಿತು. ಒಟ್ಟು ಒಳ್ಳೆ ಫ್ರೆಂಡ್ ಅಂತಲೂ ಕೂಡ ಈ ಮೂಲಕ ಹೇಳ್ಕೊಂಡು ಅದಕ್ಕೆ ಒಂದು ಫುಲ್ ಸ್ಟಾಪ್ ಸಹ ಕೊಟ್ಟರು ಅಂತಲೇ ಹೇಳ್ಬೋದು. ಇದಾದ ನಂತರ ನಿನ್ನೆ ಒಂದು ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ಟರು. ಅಲ್ಲಿ ಪ್ರತಾಪ್ ಗೆಲ್ಲಲಿ ಅಂತಲೂ ಕೂಡ ಕೇಳ್ಕೊಂಡಿದ್ದ ಘಟನೆ ಕೂಡ ನಡೀತು. ಹೌದು, ನಂತರ ಮಾಧ್ಯಮದವರೊಬ್ಬರು ಅಲ್ಲೇ ಕೇಳ್ತಾರೆ, ನೀವು ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ವರ್ತೂರವ್ರು ಗೆಲ್ಲಬೇಕು ಅಂತ ಹೇಳ್ತಾರೆ ಅಂದಾಗ ಮನಸ್ಸಿಂದ ಹೇಳಬೇಕು ಅಂತಂದರೆ ಪ್ರತಾಪ ಗೆಲ್ಲಿ ಅನಿಸುತ್ತೆ, ವರ್ತೂರು ಕೂಡ ಗೆಲ್ಲಬೇಕು, ಒಳ್ಳೆ ಮನಸ್ಸು ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿತ್ವ. ಜಗಳ ಅಂದರೆ ತುಂಬಾ ಆಡ್ತಿದ್ವಿ, ಆ ಥರ ಏನಿಲ್ಲ. ಆದರೆ ವರ್ತೂರ್ ತನಿಷಾ ಬೆಂಕಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೆಂಕಿಯ ಬಲೆ ಅಂತ ಹೇಳಿ ಟ್ರೋಲ್ ಕೂಡ ಆಗಿತ್ತು. ತುಂಬಾ ಖುಷಿ ಇದೆ ನಂಗೆ ಆ ವಿಷಯದಲ್ಲಿ. ಆದರೆ ಮನಸ್ಸಿಂದ ಅಂತ ಹೇಳ್ತೀನಿ, ಪ್ರತಾಪ್ ಗೆಲ್ಲಬೇಕು ಅಂತ ಒಳಗಡೆ ಅಂದ್ಕೊಂಡಿರಲಿಲ್ಲ. ಹೊರಗಡೆ ಬಂದ ಮೇಲೆ ಅವನಿಗಿರೋ ಫ್ಯಾನ್ ಬೇಸ್, ಅವನಿಗಿರೋ ಸಪೋರ್ಟಿಂಗ್ ಎಲ್ಲ ನೋಡ್ಬಿಟ್ಟು ಅನಿಸ್ತದೆ, ಹಂಗಾರೆ ಅವ್ನು ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾನೆ, ನಾವೇ ಒಳಗಡೆ ಇರೋದು ನೋಡಿದ ದೃಷ್ಟಿ ತಪ್ಪಾಯ್ತಾ ಅಂತ ಈಗ ಅನಿಸ್ತದೆ. ಈ ಕಾರಣದಿಂದಾಗಿ ಪ್ರತಾಪ್ ಗೆಲ್ಲಬೇಕು ಅಂತ ನಾನು ಕೂಡ ಅಂದ್ಕೊಳ್ತಿದ್ದೀನಿ. ಅದಕ್ಕಾಗಿ ದೇವರ ಬಳಿ ಕೇಳ್ಕೊಂಡಿದ್ದೀನಿ ಅಂತ ಸಹ ತನಿಷ್ ಅವರು ಈ ಮೂಲಕ ದೊಡ್ಡ ಶಾಕ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನಂತ?